ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು aadhaar pvc cardನ ಯಾವ ರೀತಿ ನಾವು ಆರ್ಡರ್ ಮಾಡಿ ಅಪ್ಲಿಕೇಶನ್ನ ಹಾಕಿ ಯಾವ ರೀತಿ ಅದನ್ನು ನಾವು ಪಡ್ಕೊಳ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸೊ ಎಷ್ಟೋ ಜನಕ್ಕೆ ಆಧಾರ್ ಕಾರ್ಡ್ನ ನೀವೇ ಅಪ್ಲೈ ಮಾಡಿ ನೀವೇ ಯಾವ ರೀತಿ ತರಿಸ್ಕೊಳ್ಬೇಕು ಅನ್ನೋದು ಗೊತ್ತಿರಲ್ಲ. ಸೊ ಅದು ತುಂಬ ಅಂದರೆ ತುಂಬ ಸಿಂಪಲ್ ಆಗಿರುತ್ತೆ. ಕೇವಲ ಐದೇ ಐದು ನಿಮಿಷದಲ್ಲಿ ನೀವು ಅಪ್ಲಿಕೇಶನ್ ಅದನ್ನು ಹಾಕ್ಕೊಂಡು ಸೊ ನಾಲ್ಕಿಲ್ಲ ಐದು ದಿನದಲ್ಲಿ ನಿಮ್ಮ ಮನೆಗೆ ಪೋಸ್ಟ್ ಮುಖಾಂತರ, ಸ್ಪೀಡ್ ಪೋಸ್ಟ್ ಮುಖಾಂತರ ತಂದು ಪೋಸ್ಟ್ ಆಫೀಸವರು ನಿಮ್ಗೆ ತಲುಪಿಸ್ತಾರೆ. ಸೊ ಅದು pvc card ಬಂದುಬಿಟ್ಟು ಬಸ್ಸಿಗಾಗಲಿ ಮತ್ತು ಪ ಇದು ವಾಲೆಟ್ನಲ್ಲಾಗಲಿ ಸೊ ಎಲ್ಲದಕ್ಕೂ ಬೆನಿಫಿಟ್ ಇದೆ. ಸೊ ಬ್ಯಾಂಕ್ನಲ್ಲೂ ಕೂಡ ನಡೆಯುತ್ತೆ, ಎಲ್ಲ ವ್ಯವಹಾರಗಳಿಗೂ ಕೂಡ ಅದು ನಡೆಯುತ್ತೆ. So P V C card you ತುಂಬ ಯೂಸ್ ಆಗುತ್ತೆ. ಎಷ್ಟೋ ಜನಕ್ಕೆ ಲಾಂಗ್ ಆಧಾರ್ ಕಾರ್ಡ್ ಕಳೆದು ಹೋಗಿರುತ್ತೆ. ಸೊ ಅದಕ್ಕೆ Aadhaar card phone number link ಇರಲ್ಲ. ಸೊ ಫೋನ್ ನಂಬರ್ ಲಿಂಕ್ ಇಲ್ದಿದ್ದಾಗ ನಮ್ಮ ನಮಗೆ long Aadhaar card download without O T P download ಮಾಡ್ಕೊಳ್ಳಿಕ್ಕಾಗಲ್ಲ. So ಅಂಥ ಟೈಮಲ್ಲಿ ಸ್ಮಾಲ್ ಆಧಾರ್ ಕಾರ್ಡ್ ನಮ್ಗೆ ಹೆಲ್ಪ್ ಆಗುತ್ತೆ. ಸೊ ಸ್ಮಾಲ್ ಆಧಾರ್ ಕಾರ್ಡ್ನ ನಾವು ಆರ್ಡರ್ ಮಾಡಿ ಆಮೇಲೆ ಅದನ್ನು ತಹಶೀಲ್ದಾರ್ ಆಫೀಸು ಇಲ್ಲ ಎಲ್ಲಿ ಫೋನ್ ನಂಬರ್ ಲಿಂಕ್ ಮಾಡ್ತಾರೆ ಅಲ್ಲಿ ತೊಗೊಂಡೋಗಿ ಫೋನ್ ನಂಬರ್ನ ಲಿಂಕ್ ಮಾಡ್ಕೊಂಡು ಲಾಂಗ್ ಆಧಾರ್ ಕೋಡು ಆಧಾರ್ ಕಾರ್ಡ್ ಕೂಡ ಈ ಸಣ್ಣ ಆಧಾರ್ ಕಾರ್ಡಿಂದ ನಾವು ಡೌನ್ಲೋಡ್ ಮಾಡ್ಕೊಳ್ಬೋದು. ಸೊ ತುಂಬ ಅಂದರೆ ತುಂಬ ಬೆನಿಫಿಟ್ ಇದೆ ಇದರಿಂದ. ಸೊ ಯಾವ ರೀತಿ ನಾವು ಡೌನ್ಲೋಡ್ ಮಾಡ್ಕೊಳ್ಬೇಕು ಸ್ವತಃ ಅಂತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸೊ ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಬನ್ನಿ ಫ್ರೆಂಡ್ಸ್, let's go. Friends, ಫಸ್ಟಿಗೆ ನಿಮ್ಮ ಫೋನು ಲ್ಯಾಪ್ಟಾಪ್ ಸಿಸ್ಟಮ್ನಲ್ಲಿ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡು ಸರ್ಚ್ ಬಾಕ್ಸ್ನಲ್ಲಿ U I D A I ಅಂತ ಸರ್ಚ್ ಮಾಡಿ ಎಂಟರ್ ಕೊಡಿ. So U I D A I ಅಂತ ಸರ್ಚ್ ಮಾಡಿ ಎಂಟರ್ ಕೊಟ್ಟ ತಕ್ಷಣ ಈ ರೀತಿ ಓಪನ್ ಆಗುತ್ತೆ. ಸೊ ಓಪನ್ ಆದಮೇಲೆ ಇಲ್ಲಿ ನೋಡ್ಬೋದು, ಫಸ್ಟಿಗೆ U I D A I ಅಂತ ಇರುತ್ತೆ, ಅದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ. ಇದ್ರ ಮೇಲೆ ನೀವು ಜಸ್ಟ್ ಕ್ಲಿಕ್ ಮಾಡಿದಾಗ ಇವಾಗ ನೋಡ್ಬೋದು ಈ ರೀತಿ ಆಧಾರ್ದ ಇಂಟರ್ಫೇಸ್ ಓಪನ್ ಆಗುತ್ತೆ. ಫಸ್ಟಿಗೆ ಇಂಗ್ಲೀಷ್ ಅನ್ನೋ ವರ್ಡ್ ಕಾಣಿಸ್ತಿದೆ. ಸೊ ಇಂಗ್ಲೀಷ್ ವ ಇದು ಲ್ಯಾಂಗ್ವೇಜ್ ಮೇಲೆ ಕ್ಲಿಕ್ ಮಾಡಿ, ಬೇರೆದು ಕೊಡಬೇಡಿ. ಸೊ ಇಂಗ್ಲೀಷ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ welcome ಅಂತ ಬರುತ್ತೆ. ಸೊ ಸ್ವಲ್ಪ ಲೋಡ್ ಆಗುತ್ತೆ, ವೇಟ್ ಮಾಡಿ. ಈ ರೀತಿ ಓಪನ್ ಆಗುತ್ತೆ. ಸೊ ಈ ರೀತಿ ಓಪನ್ ಆದಾಗ ತುಂಬ ಆಪ್ಷನ್ ಶೋ ಆಗುತ್ತೆ. ನೀವು ಯಾವುದೋ ಆಪ್ಷನ್ ಬೇಡ, ಜಸ್ಟ್ ಇಲ್ಲಿ ನೋಡಿ ಮೇಲ್ಗಡೆ ಮೈ ಆಧಾರ್ ಅಂತ ಕಾಣಿಸ್ತಿರ್ಬೇಕು. ಸೊ ಈ ಮೈ ಆಧಾರ್ ಮೇಲೆ ಜಸ್ಟ್ ನೀವು ಕ್ಲಿಕ್ ಮಾಡಿ. ಅದ್ರ ಮೇಲೆ ನೀವು ಜಸ್ಟ್ ಕ್ಲಿಕ್ ಮಾಡ್ತಿದ್ದಂಗೆ ತುಂಬ ಆಪ್ಷನ್ಸ್ ಓಪನ್ ಆಗುತ್ತೆ. ಸೊ ಅದರಲ್ಲಿ ನಮಗೆ ಬೇಕಾಗಿರೋ ಆಪ್ಷನ್ ಅಂದರೆ order P order Aadhaar P V C card ಅಂತ. ಸೊ ಇಲ್ಲಿ ಫಸ್ಟ್ ಲೈನು ಸೆಕೆಂಡ್ ಲೈನು ಕಾಣಿಸ್ತಿರ್ಬೋದು. ಸೊ ಇವಾಗ ಆಲ್ಮೋಸ್ಟ್ ಸೆಕೆಂಡ್ ಲೈನಲ್ಲಿ ಕಾಣಿಸ್ತಿದೆ ನೋಡಿ. ಇಲ್ಲಿ ನೋಡಿ order Aadhaar P V C card ಅಂತ. ಸೊ ಇದು ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಆ ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡ್ತಿದ್ದಂಗೆ ಈ ರೀತಿ ಓಪನ್ ಆಗುತ್ತೆ, ನೋಡ್ಬೋದು ನೀವು. ಸೊ ಇಲ್ಲಿ ನೋಡಿ ಎಲ್ಲ pvc ಕಾರ್ಡಿಗೆ ಸಂಬಂಧಪಟ್ಟಿರೋದು ಎಲ್ಲ ಡೀಟೇಲ್ಸ್ ಕಾಣಿಸುತ್ತೆ. ಅಂದರೆ ಇದನ್ನು ವಾಲೆಟಲ್ಲಿ ಯೂಸ್ ಮಾಡ್ಬೋದು, ಇದಕ್ಕೆ ಕ್ಯೂ ಆರ್ ಕೋಡ್ ಬರುತ್ತೆ, ಹೋಲೋಗ್ರಾಮ್ ಬರುತ್ತೆ. ಸೊ ತುಂಬ ಆಪ್ಷನ್ಸ್ ಎಲ್ಲ ಕೊಟ್ಟಿದ್ದಾರೆ. ಸೊ ರಫ್ ಆಗಿ ಕೂಡ ಪರ್ಸ್ನಲ್ಲಿ ಇಟ್ಕೊಳ್ಬೋದು, ಬಸ್ನಲ್ಲಿ ಓಡಾಡಲಿಕ್ಕೆ ಹೆಣ್ಮಕ್ಳಿಗೂ ಯೂಸ್ ಆಗುತ್ತೆ, ಎಲ್ಲನೂ ಇದು ತುಂಬ ಯೂಸ್ಫುಲ್ ಆಗಿರುತ್ತೆ. ಸೊ ಇದಕ್ಕೆ ಚಾರ್ಜಸ್ ಬಂದುಬಿಟ್ಟು ಓನ್ಲಿ ಐವತ್ತು ರೂಪಾಯಿ ಅಷ್ಟೇ ಕಟ್ಟಾಗುತ್ತೆ, ಜಾಸ್ತಿ ಇಲ್ಲ. ಸೊ ಐವತ್ತು ರೂಪಾಯಿದಲ್ಲಿ ಗೌರ್ಮೆಂಟ್ ಕಡೆಯಿಂದ ಇಷ್ಟೆಲ್ಲ ಬೆನಿಫಿಟ್ ಇದೆ. ಸೊ ಇದನ್ನು ನಾವು ಇವಾಗ ಏನು ಮಾಡಬೇಕಂದ್ರೆ ಯಾವ ರೀತಿ ಅಪ್ಲೈ ಮಾಡಬೇಕಂತ ಅಂದರೆ, ಸೊ ಕೆಳಗಡೆ ಆಧಾರ್ ಕಾರ್ಡ್ ನಂಬರ್ ಎಲ್ಲ ಕೊಟ್ಟಿದ್ದಾರೆ. ಸೊ ಆಧಾರ್ ಕಾರ್ಡ್ ನಂಬರ್ನೆಲ್ಲ ಫಿಲಪ್ ಮಾಡಬೇಕು. ಸೊ ಇಲ್ಲಿ ಎನ್ವೈರನ್ಮೆಂಟ್ ನಂಬರ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಜಸ್ಟ್ ಆಧಾರ್ ನಂಬರ್ ಅಂತ ಇದೆ. ಸೊ ಆಧಾರ್ ನಂಬರ್ ಬಂದುಬಿಟ್ಟು ಸೊ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಏನಿದೆ, so twelve digit Aadhaar card ನಂಬರ್ನ ನೀವು ಎಂಟರ್ ಮಾಡಿ ಕ್ಯಾಪ್ಚರ್ ಕೋಡ್ ಯಾವ ರೀತಿ ಇದೆ ಅದೇ ರೀತಿ ಕ್ಯಾಪ್ಚರ್ ಕೋಡ್ನ ಹಾಕಬೇಕು. ಸೊ ಕ್ಯಾಪ್ಚರ್ ಕೋಡ್ನ ಹಾಕಿ ಕೆಳಗಡೆ my mobile number ಅಂತ ಇರುತ್ತೆ. ಸೊ ಇಲ್ಲಿ ಎಷ್ಟೋ ಜನ ಆಧಾರ್ ಕಾರ್ಡಿಗೆ ಫೋನ್ ನಂಬರ್ ಲಿಂಕ್ ಇರಲ್ಲ. ಸೊ ಪ್ರೆಸೆಂಟ್ ಅವ್ರು ಅವ್ರ ಹತ್ರ ಯಾವ ಫೋನ್ ನಂಬರ್ ಲಿಂಕ್ ಇದೆ ಅದನ್ನು ನೀವು ಇಲ್ಲಿ ಎಂಟರ್ ಮಾಡ್ಬೋದು. ಸೊ ಇದು ಅವ್ರಿಗೆ ತುಂಬ ಯೂಸ್ಫುಲ್ ಆಗಿರುತ್ತೆ. ನಿಮ್ದು ಆಧಾರ್ ಕಾರ್ಡಿಗೆ ಫೋನ್ ನಂಬರ್ ಲಿಂಕ್ ಇದ್ದರೆ ಅದೇ ಫೋನ್ ನಂಬರ್ನ ಹಾಕಿ, ಇಲ್ಲ ಅಂತಂದರೆ ನಿಮ್ಮ ಹತ್ರ ಯಾವ ಫೋನ್ ನಂಬರ್ ಇದೆ ಅದೇ ಫೋನ್ ನಂಬರ್ನ ಹಾಕಿ. ಸೊ ಆ ಫೋನ್ ನಂಬರ್ನ ಹಾಕಿಬಿಟ್ಟು ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದ್ರೆ ಒ ಟಿ ಪಿ ಬರುತ್ತೆ. ಸೊ ಒ ಟಿ ಪಿನ ಹಾಕ್ಬೋದು. ಸೊ ಇವಾಗ ನಿಮ್ಮ ಹತ್ರ ಯಾವ ಫೋನ್ ನಂಬರ್ ಇದೆ ಆಧಾರ್ ಕಾರ್ಡಿಗೆ ಲಿಂಕ್ ಅದನ್ನು ಹಾಕಿ. ಅಕಸ್ಮಾತ್ ಆ ಲಿಂಕ್ ಇರೋ ಫೋನ್ ನಂಬರ್ ಇಲ್ಲ ಅಂದರೆ ಸೊ ಯಾವ ನಂಬರ್ ಇದೆ ಅದನ್ನು ಹಾಕಿ. ಒಟ್ನಲ್ಲಿ ಸೆಂಡ್ ಒ ಟಿ ಪಿ ಮೇಲೆ ಹಾಕಿ, ಓಕೆನಾ? So send O T P ಅಂತ ನಾವು ಕೊಟ್ಟ ತಕ್ಷಣ ಏನಾಗತ್ತಂತ ಅಂದರೆ, ಸೆಂಡ್ ಒ ಟಿ ಪಿ ಅಂತ ಕೊಟ್ಟ ತಕ್ಷಣ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ. ಸೊ ಆ ಒ ಟಿ ಪಿನ ಎಂಟರ್ ಮಾಡಿ. ಸರಿಯಾಗಿ ಮೊಬೈಲ್ ಒ ಟಿ ಪಿನ ಎಂಟರ್ ಮಾಡಾದಮೇಲೆ ಕೆಳಗಡೆ ಟರ್ಮ್ಸ್ ಆಫ್ ಕಂಡೀಷನ್ಸ್ ಅಂತ ಇರುತ್ತೆ, ಟರ್ಮ್ಸ್ ಆ್ಯಂಡ್ ಕಂಡೀಷನ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ತುಂಬ ಆಪ್ಷನ್ಸ್ ಬರುತ್ತೆ. ಏನಂತಂದರೆ ನಿಮಗೆ ಇದು printing Aadhaar card P V C ಕಾರ್ಡಲ್ಲಿ ಬರುತ್ತೆ. ಆಮೇಲೆ ಇದು ಒಂಥರ ಏನಂತಂದರೆ ಫಿಫ್ಟಿ ರುಪೀಸ್ ಕಟ್ ಆಗುತ್ತೆ ಇದಕ್ಕೆ. ಆಮೇಲೆ ಸ್ಪೀಡ್ ಪೋಸ್ಟ್ ಮೂಲಕ ಬರುತ್ತೆ. ಎಲ್ ಎಲ್ಲ ಥರದ್ದು ಯೂಸ್ ಮಾಡ್ಬೋದು ನೀವು ಅಂತ ಇಲ್ಲೆಲ್ಲ ಇಂಟ್ರೊಡಕ್ಷನ್ ಬರುತ್ತೆ. ನೀವೇನಿಲ್ಲ, ಜಸ್ಟ್ ಅದನ್ನು ಕ್ಲೋಸ್ ಮೇಲೆ ಕ್ಲಿಕ್ ಮಾಡಿ. ನಾನು ಕೂಡ ಕ್ಲೋಸ್ ಮೇಲೆ ಕ್ಲಿಕ್ ಮಾಡ್ತೀನಿ. ಅದಾದಮೇಲೆ ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ್ಮೇಲೆ ಈ ರೀತಿ ಎಲ್ಲ ಬರುತ್ತೆ. ಸೊ ಇಲ್ಲೂ ಕೂಡ ಅದೇ ರೀತಿ ಬರ್ದಿರುತ್ತೆ, ಮತ್ತೇನಿಲ್ಲ. ಜಸ್ಟ್ ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಿ ಈ ರೀತಿ ಓಪನ್ ಆಗುತ್ತೆ. ಸೊ ಮೇಲ್ಗಡೆ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಬೇರೆ ಆಪ್ಷನ್ಸ್ ಹೋಗುತ್ತೆ. ಸೊ ಅದಕ್ಕೆ ಅದಕ್ಕೆ ಕೆಳಗಡೆ ಒಂದು ಚೆಕ್ ಬಾಕ್ಸ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಪೇಮೆಂಟ್ ಮಾಡೋದಿರುತ್ತೆ. ಸೊ ಕೆಳಗಡೆ ಮೇಕ್ ಪೇಮೆಂಟ್ ಅಂತ ಕಾಣುತ್ತೆ. ಸೊ ಅದ್ರ ಮೇಲೆ ಮೇಕ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಸ್ವಲ್ಪ ಲೋಡಿಂಗ್ ಆಗಿಬಿಟ್ಟು ಈ ರೀತಿ ಇವಾಗ ನೋಡಿ ಐವತ್ತು ರೂಪಾಯಿ ಪೇ ಮಾಡಿ ಅಂತ ಬರುತ್ತೆ. ಪೇ ನಾವು ಫಿಫ್ಟಿ ರುಪೀಸು. ಸೊ ನಮಗೆ ಪೇಮೆಂಟ್ ಈಸಿ ಮೆಥಡ್ ಅಂದರೆ ಫೋನ್ಪೇ ಇಲ್ಲ ಸ್ಕ್ಯಾನ್ ಮಾಡೋದು. So first option PhonePe U P I ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಪೇ now ಅಂತ ಇರುತ್ತೆ. ಸೊ ಪೇ now ಮೇಲೆ ಕ್ಲಿಕ್ ಮಾಡೋಣ. ಪೇ now ಮೇಲೆ ಕ್ಲಿಕ್ ಮಾಡಿದ್ರೆ ಸ್ವಲ್ಪ ಲೋಡಿಂಗ್ ಆಗುತ್ತೆ, ವೇಟ್ ಮಾಡಿ. ಸೊ ಅರ್ಜೆಂಟ್ ಮಾಡಬೇಡಿ. ಸೊ ಫೋನ್ಪೇಯಿಂದ ಸ್ಕ್ಯಾನ್ ಮಾಡಿ ಕೂಡ ನೀವು ಇಲ್ಲಿ ಪೇಮೆಂಟ್ನ ಮಾಡ್ಕೊಳ್ಬೋದು. ಸೊ ಪೇ now ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಓಪನ್ ಆಗುತ್ತೆ. ಸೊ ಕೆಳಗಡೆ ಫೋನ್ ನಂಬರ್ ಹಾಕೋದಿರುತ್ತೆ, ಅದನ್ನು ಹಾಕಬೇಡಿ, ಸುಮ್ಮನೆ ಬಿಟ್ಬಿಡಿ. ಮೇಲ್ಗಡೆ ಸ್ಕ್ಯಾನ್ ಕೋಡ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಸ್ಕ್ಯಾನರ್ ಈ ರೀತಿ ಓಪನ್ ಆಗುತ್ತೆ. ಜಸ್ಟ್ ಅದ್ರ ಮೇಲೆ ಸ್ಕ್ಯಾನ್ ಮಾಡಿ ಫಿಫ್ಟಿ ರುಪೀಸ್ನ ಪೇ ಮಾಡಿದ್ರೆ ಆಯಿತು. ಪೇ ಮಾಡಿದ ತಕ್ಷಣ ಸ್ವಲ್ಪ ಪೇ ಮಾಡಿದ ತಕ್ಷಣ ಒಂದು ಹತ್ತು ಸೆಕೆಂಡ್ ವೇಟ್ ಮಾಡಿ. ಪೇ ಆದ ತಕ್ಷಣ ಆಟೋಮೆಟಿಕ್ಲಿ ಒಂದು ನಿಮಗೆ ಪಿ ಡಿ ಎಫ್ ಡೌನ್ಲೋ ಡೌನ್ಲೋಡ್ಗೆ ಬರುತ್ತೆ. ಪಿ ಡಿ ಎಫ್ ಡೌನ್ಲೋಡ್ ಮಾಡಿ ಅದನ್ನು ನಿಮ್ಮ ಹತ್ರ ತೆಗೆದಿಟ್ಕೊಳ್ಳಿ. ಸೊ ಇಷ್ಟೇ ಸಿಂಪಲ್ ಅಪ್ಲೈ ಮಾಡೋದು, ಮತ್ತೇನಿಲ್ಲ. ಜಸ್ಟ್ ಸ್ಕ್ಯಾನ್ ಮಾಡಿ ಪೇಮೆಂಟ್ ಮಾಡಿದ ತಕ್ಷಣ ಒಂದು ಪಿ ಡಿ ಎಫ್ ಬರುತ್ತೆ. ಪಿ ಡಿ ಎಫ್ನ ಡೌನ್ಲೋಡ್ ಮಾಡಿ ಇಟ್ಕೊಂಡ್ರೆ ಆಯಿತು. ಮೊಬೈಲ್ಗೂ ಕೂಡ ಸಕ್ಸಸ್ಫುಲಿ ಅಂತ ಮೆಸೇಜ್ ಬರುತ್ತೆ. ಸೊ ಅದಾದ ಒಂದು ಐ ನಾಲ್ಕು ಇಲ್ಲ ಐದು ಇಲ್ಲ ನಾಲ್ಕೈದು ದಿನ ಇಲ್ಲಾಂದರೆ ಒಂದು ವಾರದಲ್ಲಿ ನಿಮ್ಮ ಮನೆಗೆ ಇದು ಸ್ಪೀಡ್ ಪೋಸ್ಟ್ ಮೂಲಕ ನಿಮ್ಮ ಮನೆಗೆ ಇದು ಪೋಸ್ಟ್ ಬರುತ್ತೆ. ಅದನ್ನು ನೀವು P V C Aadhaar ಕಾರ್ಡ್ನ ತೊಗೊಂಡಿಟ್ಕೊಳ್ಳಿ. ಸೊ ತುಂಬ ಯೂಸ್ಫುಲ್ ಆಗಿರುತ್ತೆ. So P V C Aadhaar ಕಾರ್ಡಿಂದ ಮೆನಿ ಮೆನಿ ಹೆಲ್ಪ್ ಆಗುತ್ತೆ. ಸೊ ಬಸ್ಸಿಗೂ ಕೂಡ ಪ್ರಯಾಣಕ್ಕೂ ಯೂಸ್ ಆಗುತ್ತೆ. ಮತ್ತು ಎಷ್ಟೋ ಜನದ ಲಾಂಗ್ ಆಧಾರ್ ಕಾರ್ಡ್ ಕಳ್ಕೊಂಡ್ರೆ ಅವ್ರಿಗೆ ಇದು ಯೂಸ್ ಆಗುತ್ತೆ. ಮತ್ತು ಆಧಾರ್ ಕಾರ್ಡ್ ಲಿಂಕ್ ಮಾಡುವಾಗ, ಫೋನ್ ನಂಬರ್ ಲಿಂಕ್ ಮಾಡುವಾಗಲೂ ಕೂಡ ಇದು ಬೇಕಾಗುತ್ತೆ ಕಂಪಲ್ಸರಿ. ಸೊ ಅವ್ರಿಗೆ ಇದು ತುಂಬ ಯೂಸ್ಫುಲ್ ಆಗಿರುತ್ತೆ. ಮಿಸ್ ಆಗಿರೋ ಆಧಾರ್ ಕಾರ್ಡಿಗೆ ಅಥವಾ ನಮಗೆ ಪಿ ವಿ ಸಿ ಪ್ರೊಫೆಷ್ನಲಾಗಿ ಪಿ ವಿ ಸಿ ಕಾರ್ಡ್ ಬೇಕಂದವ್ರಿಗೆ ಜಸ್ಟ್ ಫಿಫ್ಟಿ ರುಪೀಸ್ನಲ್ಲಿ ಈ ಥರ ನೀವು ಸೌಲಭ್ಯನ ಪಡ್ಕೊಳ್ಬೋದು ಅಂತ ಹೇಳ್ತಿದ್ದೀನಿ. ಸೊ ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.